ಈಗ ನಾನು ಬೆಂಗಳೂರು ಸಮಿಟ್ ಬೆಂಗಳೂರು ಟೆಕ್ ಸಮಿಟ್ ನಲ್ಲಿ ಇದ್ದೀನಿ.
ಲೋಗೋ ಡೌನ್ ಮಾಡಿ.
ನಮ್ಮ ಪ್ರಿಯಾಂಕ್ ಖರ್ಗೆ, ಎಂ ಬಿ ಪಾಟೀಲ್ ಅವರೆಲ್ಲ ಸೇರಿ ರಾಜ್ಯಕ್ಕೆ ಆಕರ್ಷಣೆ ಮಾಡಿ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ, ಯುವಕರಿಗೆ ಉದ್ಯೋಗ ಕೊಡ್ಲಿಕ್ಕೆ, ಕರ್ನಾಟಕವನ್ನ ಸಮೃದ್ಧಿ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಶಕ್ತಿ ತುಂಬಲು ನಾನು ಬಂದಿದ್ದೇನೆ. ಹೊಸ ಬಿಟಿ ಪಾಲಿಸಿ, ಹೊಸ ಇನ್ನೋವೇಟಿವ್ ಪಾಲಿಸಿ ಇವೆಲ್ಲ ಕೂಡ ಇವತ್ತು ನಾವು ಜನರ ಮುಂದೆ ಇಟ್ಟಿದ್ದೇವೆ. ಇವತ್ತು ಸಾವಿರಾರು ಜನ ಹೊರಗಡೆ ದೇಶದಿಂದ, ನಮ್ಮ ಭಾರತದಿಂದ ಎಲ್ಲ ಕೂಡ ಬಂದು ಇವತ್ತು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಕೋರ್ಟ್ ಅಲ್ಲಿ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. ಏನ್ ಗೊತ್ತಿಲ್ಲದೆ ನಾನು ಮಾತಾಡೋದು ಸರಿ ಇರುವುದಿಲ್ಲ.
ನೀವು ಸಲ್ಲಿಸಿದಂತ ಒಂದು ಮೇಲ್ಮನವಿ ಏನಿದೆ ಅದನ್ನ
ನೋಡಿ, ನನಗೆ ಗೊತ್ತಿಲ್ಲ. ನನ್ನ ಲಾಯರ್ಗಳು ತಿಳಿಸ್ಬೇಕು. ಲಾಯರ್ಗಳು ತಿಳಿಸದೆ ನಾನೇನು ಮಾತಾಡಕ್ ನಾನು ಬರುವುದಿಲ್ಲ. ಕೋರ್ಟ್ ವಿಚಾರ ನಾವು ಆದಷ್ಟು ದೂರ ಇರೋದು ಮೇಲು ಅಂತ ನಾನು ತಿಳ್ಕೊಂಡಿದ್ದೀನಿ.
ಯತ್ನಾಳ್ ಅವರು ಇದಕ್ಕೆ ಒಂದು ಇದನ್ನ
ನನಗೆ ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಎಲ್ಲರ ಭಾವನೆ, ಎಲ್ಲರ ವಿಚಾರ, ಎಲ್ಲರ ಆಚಾರ, ಏನೇನು ಅವರ ಮನಸ್ಥಿತಿಲಿದೆ, ಯಾರು ಏನೇನ್ ಮಾತಾಡಿದ್ದಾರೆ ಅದೆಲ್ಲ ನಾನು ಬಹಳ ನಮ್ರತೆಯಿಂದ ನಾನು ಗಮನಿಸಿದ್ದೇನೆ. ಸೂಕ್ತ ಕಾಲದಲ್ಲಿ ಅದಕ್ಕೆ ಉತ್ತರ ಕೊಡ್ತೇನೆ. ಈಗ ಉತ್ತರ ಕೊಡೋದು ಬೇಡ.
ಬಟ್ ದೊಡ್ಡ ರಿಲೀಫ್ ಅಂತ ಅನ್ಸುತ್ತೆ ಸರ್ ನಿಮ್ಗೆ, ಅಂದ್ರೆ ಇಷ್ಟು ದಿನ ಪ್ರೆಷರ್ ಇತ್ತು.
ನೀವೇ ಜನ, ನೀವೇ ನೋಡಿದ್ದೀರಿ, ನಾನೇನು ತಪ್ಪು ಮಾಡಿಲ್ಲ. ನಾನೇನಾರಿದ್ರೆ ಪಾರ್ಟಿ ಕೆಲಸ ಮಾಡಿದ್ದೆ. ಪಾರ್ಟಿ ಕೆಲಸ ಮಾಡೋದಕ್ಕೆ ಬೇಕಾದಷ್ಟು ತೊಂದರೆ ಅನುಭವಿಸಿದ್ದೀನಿ. ಮುಂದಕ್ಕೂ ಅನು ತೊಂದರೆ ಕೊಡ್ತೀನಿ ಅಂದ್ರೆ ಆ ಭಗವಂತ ಇದ್ದಾನೆ, ನಾಡಿನ ಜನತೆ ಇದ್ದಾರೆ. ನನಗೆ ತೊಂದರೆ ಕೊಟ್ಟದಕ್ಕೆ ಈ ರಾಜ್ಯದಲ್ಲಿ ಏನಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ನನ್ನ ಪರವಾಗಿ ನಿಂತ ಜನರಿಗೆ, ನನಗೆ ಪ್ರಾರ್ಥನೆ ಮಾಡಿದಂತವ್ರಿಗೆ ಅವರೆಲ್ಲರೂ ಕೂಡ ನನ್ನ ಕೋಟಿ ನಮಸ್ಕಾರ.